ಹಳೆ ದ್ವೇಷಕ್ಕೆ 4 ಜನರ ಗ್ಯಾಂಗ್ ಒಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹಾಗೂ ಶಹಾಬಾದ್ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಅಂಜಲಿ ಅವರ ಮೇಲೆ ಅಟ್ಯಾಕ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ದಿವಂಗತ ಮಾಜಿ ಸಚಿವ ಗುರುನಾಥ್ ಅವರ ಸಂಬಂಧಿಯಾಗಿದ್ದ ಅಂಜಲಿ ಅವರ ಮೇಲೆ ದುಷ್ಕರ್ಮಿಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಘಟನೆ ಯಾದಗಿರಿ ನಗರದಲ್ಲಿ ಹಾಡು ಹಗಲೇ ನಡೆದಿದೆ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ಮೂಲದ ನಿವಾಸಿ 35 ವರ್ಷದ ಅಂಜಲಿ ಅವರನ್ನ 4 ಜನರು ಕಾರ್ಗೆ ಅಡ್ಡಗಟ್ಟಿ ಕೊಲೆ ಮಾಡಿದ್ದಾರೆ. ಯಾದಗಿರಿಯ ಗ್ರೀನ್ ಸಿಟಿಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹಾಗೂ ಶಹಾಬಾದ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಅಂಜಲಿ ಯಾದಗಿರಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕಿಯಾಗಿ ಕೆಲಸ ಮಾಡುತ್ತಿದ್ದರು. ಇಂದು ಎಂದಿನಂತೆ ಕಾರ್ನಲ್ಲಿ ಕೆಲಸಕ್ಕೆ ತೆರಳುವಾಗ ಗ್ರೀನ್ ಸಿಟಿ ಬಡಾವಣೆ ಹತ್ರ ಕಾರಿಗೆ ಅಡ್ಡಗಟ್ಟಿ 4 ಜನ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಕಾರ್ಗೆ ಅಡ್ಡಗಟ್ಟಿ ಕಾರ್ನ ಗ್ಲಾಸ್ ಒಡೆದು ಅಂಜಲಿ ಮುಖ ಹಾಗೂ ಮೈ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ಈ ಘಟನೆಯಿಂದ ಯಾದಗಿರಿ ನಗರದ ಜನರು ಬೆಚ್ಚಿ ಬಿದ್ದಿದ್ದು, ಗಂಭೀರ ಗಾಯಗೊಂಡ ಅಂಜಲಿಯನ್ನು ಕಲಬುರಗಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಘಟನಾ ಸ್ಥಳಕ್ಕೆ ಯಾದಗಿರಿ ಎಸ್ಪಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಆತಂಕವಾಗಿದೆ. ಮಹಿಳೆಯ ಕೊಲೆ ಯತ್ನಕ್ಕೆ ಹಳೆ ದ್ವೇಷ ಇದೆ ಎಂಬ ಶಂಕೆ ವ್ಯಕ್ತವಾಗಿದ್ದು, ಅಂಜಲಿ ಗಂಡ ಹಾಗೂ ಅವರ ಮೈದುನ ಸತೀಶ್ ಅವರನ್ನು ಹಳೆ ದ್ವೇಷಕ್ಕೆ ವಿಜಯ್ ಅವರ ಗ್ಯಾಂಗ್ ಕೊಲೆ ಮಾಡಿದ್ದಾರೆ. ಗಂಡನ ಕೊಲೆ ಮಾಡಿದ ಆರೋಪಿ ಶಂಕರ್ಗೆ ಕೊಲೆ ಮಾಡಲು ಅಂಜಲಿ ಸುಪಾರಿ ನೀಡಿದ್ದಾರೆ ಎಂದು ಭಾವಿಸಿ ಈಗ ದುಷ್ಕರ್ಮಿಗಳ ಗ್ಯಾಂಗ್ ಕೊಲೆ ಮಾಡಲು ಪ್ಲಾನ್ ಹಾಕಿ ಹಲ್ಲೆ ಮಾಡಿದೆ. ಈ ಬಗ್ಗೆ ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಈ ದಿನ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂಥ ದ್ವಿತೀಯ ದರ್ಜೆ ಸಹಾಯಕರಾಗಿರುವಂಥ ಶ್ರೀಮತಿ ಅಂಜಲಿ ಗಂಡ ದಿವಂಗತ ಗಿರೀಶ್ ಕಂಬನೋರ್ ಇವರು ಎಂದಿನಂತೆ ಕಚೇರಿಗೆ ಆಗಮಿಸುತ್ತಿರುವಾಗ ಗ್ರೀನ್ ಸಿಟಿ ಒಳಗಡೆ ಅಪರಿಚಿತರು 5-6 ಮಂದಿ ಸೇರಿ ಅಟ್ಯಾಕ್ ಮಾಡಿರುತ್ತಾರೆ, ಅವ್ರ ಮೇಲೆ ದಾಳಿ ಮಾಡಿರುತ್ತಾರೆ. ಈ ಒಂದು ದಾಳಿಯ ಸಂದರ್ಭದಲ್ಲಿ ನಮ್ಮ ಸಹಾಯಕ ನಿರ್ದೇಶಕರ ಕಚೇರಿಯ ವಾಹನ ಚಾಲಕ ಸಹ ಅದೇ ವಾಹನದಲ್ಲಿ ಬರುತ್ತಿರುವಾಗಲೇ ದಾಳಿಯಾಗಿರುತ್ತದೆ. ಇದರಲ್ಲಿ ಗಂಭೀರ ಗಾಯವಾಗಿದ್ದು ತಕ್ಷಣವೇ ಅವರನ್ನು ನಮ್ಮ ವಾಹನದ ಚಾಲಕನೇ ಆ ಕಾರನ್ನು ಸ್ವತಃ ತಾನೇ ಚಲಾಯಿಸಿಕೊಂಡು ಜಿಲ್ಲಾಸ್ಪತ್ರೆಗೆ ಬಂದು ಅಡ್ಮಿಟ್ ಮಾಡಿರುತ್ತಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಯುನೈಟೆಡ್ ಆಸ್ಪತ್ರೆ ಕಲಬುರಗಿಗೆ ಶಿಫ್ಟ್ ಮಾಡಲಾಗಿರುತ್ತದೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳದ ಘಟನೆಗೆ ಮತ್ತು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿರುತ್ತಾರೆ ಮತ್ತು ಹೆಚ್ಚಿನ ತನಿಖೆಯನ್ನು ಪೊಲೀಸ್ ಇಲಾಖೆಯವರು ಕೈಗೊಂಡಿರುತ್ತಾರೆ.
ಸರ್, ಈಗ ನಿಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಸಹಜವಾಗಿ ಡ್ಯೂಟಿ ಹೋಗೋರು ಆತಂಕ ಅಲ್ಲ?
ಹೌದು.
ಹಾಂ, ಯಾರೇ ಇರಲಿ ಆ್ಯಕ್ಷನ್ ಆದ್ರೆ ಆಗಲೇಬೇಕು.
ಅದೀಗ ಎಲ್ಲ ನಮ್ಮ ಸಿಬ್ಬಂದಿಗಳು ಕೂಡ ಈ ಘಟನೆಯಿಂದ ಆತಂಕಕ್ಕೊಳಗಾಗಿದ್ದು ಕಂಡು ಬಂದಿರುತ್ತೆ.
ಸುಮಾರು 10:45 ಸಮಯದಲ್ಲಿ ನಮ್ಮ ಯಾದಗಿರಿ ಟೌನ್ ವ್ಯಾಪ್ತಿಯಲ್ಲಿ ಗ್ರೀನ್ ಪಾರ್ಕ್ ಅಂತೇಳಿ ಇದು ಬರ್ತದೆ. ಅದು ಒಳಗಡೆ ಒಂದು ಸೆಂಚುರಿ ಸ್ಕೂಲ್ ಮತ್ತು BJP office ಮತ್ತು ಇಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ಒಂದು ತಾಲೂಕಾ ಆಫೀಸ್ ಇದೆ, ಆಗೋಗೋ ರೋಡಲ್ಲಿ ಸುಮಾರು 10:45 ಸಮಯದಲ್ಲಿ ಅಂಜಲಿ ಅನ್ನೋರ ಮೇಲೆ 4 ಜನ ಬಂದು ಒಂದು ಕಾರ್ನಲ್ಲಿ, ಇವರು ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಇವ್ರ ಕಾರ್ನ ಅಡ್ಡಗಟ್ಟಿ ಅವರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. 4 ಜನ ಕೈಯಲ್ಲಿ ಮಚ್ಚು ಮತ್ತು ಚಾಕುವಿಂದ ಹಲ್ಲೆ ಮಾಡಿರೋ ಬಗ್ಗೆ ನಮಗೆ ಮಾಹಿತಿ ಬಂದಿದೆ. ಸೊ ಈಗ ಅವರು ಸದ್ಯ ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕೆಂದರೆ ಮುಖದ ಮೇಲೆ ಅವರಿಗೆ ಹಲ್ಲೆ ಆಗಿದೆ ಮತ್ತು ಕೈ ಮೇಲೆ ಮತ್ತು ಬೆನ್ನ ಮೇಲೆ ಹಲ್ಲೆ ಆಗಿದೆ. ಈಗ ಪ್ರಾಥಮಿಕವಾಗಿ ಇಲ್ಲಿ ಫಸ್ಟ್ ಏಡ್ ಮಾಡಿದ್ದಾರೆ ಯಾದಗಿರಿ ಮೆಡಿಕಲ್ ಸೈನ್ಸಸ್ ಹಾಸ್ಪಿಟಲ್ನಲ್ಲಿ, ಮತ್ತು ಹೆಚ್ಚಿನ ಚಿಕಿತ್ಸೆ ಕುರಿತು ಗುಲ್ಬರ್ಗಾಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ಈಗ ನಮಗೆ ಪ್ರಾಥಮಿಕವಾಗಿ ತಿಳಿದು ಬಂದಿದ್ದೇನೆಂದರೆ, ಇವರು ಅಂಜಲಿಯವರ ಗಂಡ ಗಿರೀಶ್ ಅಂತ ಇರ್ತಾರೆ. ಅವರು 2020ರಲ್ಲಿ ಇವರ ಕೊಲೆ ಆಗಿದೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ. ಮತ್ತು ಅವರ ಬ್ರದರು ಸಹ ಸತೀಶ್ ಅಂತೇಳಿ ಅವ್ರದ್ದು ಸಹ ಮರ್ಡರ್ ಆಗಿದೆ ಈ ಹಿಂದೆ 2019 ಮತ್ತು 20ರಲ್ಲಿ. ಇದೇ ಕುರಿತು ಇವ್ರಿಗೆ ಎರಡು ಗುಂಪುಗಳ ಮಧ್ಯೆ ವೈಷಮ್ಯ ಇತ್ತು. ಈಗ ಜಸ್ಟ್ 2 ಮಂತ್ಸ್ ಬ್ಯಾಕು ಶಂಕರ್ ಅಳ್ಳೊಳ್ಳಿ ಅನ್ನೋರ ಮೇಲೆ ಒಂದು ಅಟೆಂಪ್ಟ್ ಟು ಮರ್ಡರ್ ಆಗಿರುತ್ತೆ, ಅವರು ಒಂದು ದೇಸಿ ವೆಪನ್ನಲ್ಲಿ ಇದು ಮಾಡಿರುವಂಥದ್ದು. ಸೊ ಈಗ ನಮಗೆ ನೋಡಿರುವಂಥ ಪ್ರತ್ಯಕ್ಷ ಸಾಕ್ಷಿದಾರ ಇದ್ದಾರೆ. ಅವ್ರ ಜೊತೆ ಯಾರು ಈ ವಿಕ್ಟಿಮ್ ಅಂಜಲಿ ಅನ್ನೋರನ್ನ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ಡ್ರೈವರು. ಸೊ ಅವರಿಂದ ನಾವೆಲ್ಲ ಹೆಚ್ಚಿನ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ ಮತ್ತು ನಮ್ಮ CCTV ಪರಿಶೀಲಿಸ್ತಾ ಇದ್ದೀವಿ, ಯಾರು ಇರ್ಬೋದು ಅವರು 4 ಜನ ಅನ್ನೋದ್ರ ಬಗ್ಗೆ. ಮತ್ತು ಕೂಡಲೇ ನಾವು ಪತ್ತೆ ಹಚ್ಚಿ ನಾವು ಅರೆಸ್ಟ್ ಮಾಡ್ತೀವಿ ಅವರು.
ಸರ್, ಅದು ಹಳೆ ದ್ವೇಷ ಅಂದ್ರೆ ಏನು ಸರ್? ಏನು ದ್ವೇಷ ಸರ್ ಅದು?
ಸೊ ಅದು ಸುಮಾರು 4-5 ವರ್ಷ 2016-17ರಿಂದನೂ ಸಹ ಅವ್ರಿಗೆ ವೈಷಮ್ಯ ಇದೆ. ಸೊ ಈ ಗಿರೀಶ್ ಮತ್ತು ಸತೀಶ್ ಅನ್ನೋರ್ದು ಕಸಿನ್ ಜೊತೆಗೆ ಈ ಒಬ್ಬರು ವಿಜಯ್ ಕುಮಾರ್ ಅಥವಾ ವಿಜು ಹಳ್ಳಿ ಅಂತ ಇದ್ದಾರೆ. ಸೊ ಅವ್ರದ್ದು ಒಂದು ಅಕ್ರಮ ಸಂಬಂಧ ಇತ್ತು, ಅವ್ರಿಗೆ ಸಪ್ರೇಟ್ ಮದುವೆ ಆಗಿತ್ತು. ಸೊ ಇದು ಒಂದು ಮುಖ್ಯ ಕಾರಣ. ಅದಲ್ಲದೆ ಅದೇ ರೀತಿ ಒಂದು ವೈಷಮ್ಯ ಬೆಳ್ಕೊಂಡು ಬಂದಿದೆ. ಯಾಕೆಂದರೆ ಒಮ್ಮೆ ಇವ್ರ ಮೇಲೆ ವಿಜಯ್ ಹಳ್ಳಿ ಅನ್ನೋರ ಮೇಲೆ ಒಮ್ಮೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ, ಅಟೆಂಪ್ಟ್ ಟು ಮರ್ಡರ್ ಕೇಸು. ಮತ್ತು ಈಗ ಜಸ್ಟು 2025ಅಲ್ಲಿ ಈಗ ಸೆಪ್ಟೆಂಬರಲ್ಲಿ ಒಂದು ಶಂಕರ್ ಅಳ್ಳೊಳ್ಳಿ ಅನ್ನೋರ ಮೇಲೆ ಸಹ ಅಟೆಂಪ್ಟ್ ಟು ಮರ್ಡರ್ ಆಗಿರುತ್ತೆ. ಆ ಅಟೆಂಪ್ಟ್ ಟು ಮರ್ಡರಲ್ಲಿ ಈ ಅಂಜಲಿಯವರ ರಿಲೇಟಿವ್ಸ್ ಎಲ್ಲ ಭಾಗಿಯಾಗಿರ್ತಾರೆ. ಸೊ ಹಾಗಾಗಿ ಅವರೇ ಅದಕ್ಕೆ ದುಡ್ಡು ಕೊಟ್ಟು ಮಾಡಿಸಿದ್ದಾರೆ ಎಂಬ ಶಂಕೆಯಲ್ಲಿ ಮಾಡಿರ್ಬೋದು ಅಂತೇಳಿ ನಮಗೆ ಈಗ ಪ್ರಾಥಮಿಕವಾಗಿ ಗೊತ್ತಾಗಿದೆ. ಇನ್ನೂ ಹೆಚ್ಚಿನ ತನಿಖೆ ಈಗ ಮಾಡಿ ನಾವು ಅರೆಸ್ಟ್ ಮಾಡಿದ್ಮೇಲೆ ನಮಗೆ ಇಂಟ್ರಾಗೇಷನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು, ಹೇಗೆ, ಯಾರು ಸೇರಿ ಮಾಡಿರೋದು ಅನ್ನೋದ್ರ ಬಗ್ಗೆ.
ಈಗ
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ 100ಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.